ಓಂ ಶಾಂತಿ. ಮುರಳಿಯ ದಿನಾಂಕ 20-11-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮನ್ಮನಾಭವದ ವಶೀಕರಣ ಮಂತ್ರದಿಂದಲೇ ತಾವು ಮಾಯೆಯ ಮೇಲೆ ವಿಜಯ ಪಡೆಯಬಹುದು. ಇದೇ ಮಂತ್ರ ಎಲ್ಲರಿಗೂ ನೆನಪು ಮಾಡಿಸಿರಿ. ಪ್ರಶ್ನೆ: ಈ ಬೇಹದ್ದಿನ ಡ್ರಾಮಾದಲ್ಲಿ ಎಲ್ಲರಿಗಿಂತ ಜಬರ್ದಸ್ತ್ ಲೇಬರ್ಸ್ ನೌಕರರು ಯಾರಾಗಿದ್ದಾರೆ ಮತ್ತು ಹೇಗೆ? ಉತ್ತರ: ಈ ಹಳೆಯ ಪ್ರಪಂಚವನ್ನು ಸ್ವಚ್ಛ ಮಾಡುವಂತಹ ಎಲ್ಲರಿಗಿಂತ ಜಬರ್ದಸ್ತ್ ಲೇಬರ್ಸ್ ಪ್ರಾಕೃತಿಕ ವಿಕೋಪಗಳು. ಭೂಮಿ ಅಲಗಾಡತ್ತೆ, ಪ್ರವಾಹ ಬರುತ್ತೆ, ಸ್ವಚ್ಛವಾಗತ್ತೆ. ಇದಕ್ಕಾಗಿ ಭಗವಂತ ಯಾರಿಗೂ ಡೈರೆಕ್ಷನ್ ಕೊಡುವುದಿಲ್ಲ. ತಂದೆ ಹೇಗೆ ಮಕ್ಕಳನ್ನು ಡಿಸ್ಟ್ರಾಯ್ ಮಾಡುತ್ತಾರೆ? ಇದಂತೂ ಡ್ರಾಮಾದಲ್ಲಿ ಪಾತ್ರವಿದೆ. ರಾವಣನ ರಾಜ್ಯ ಅಲ್ವಾ? ಇದಕ್ಕೆ ಈಶ್ವರೀಯ ವಿಕೋಪ ಎಂದು ಹೇಳುವುದಿಲ್ಲ. ಓಂ ಶಾಂತಿ. ತಂದೆಯೇ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಮನ್ಮನಾಭವ. ಈ ರೀತಿಯೆಲ್ಲ ಮಕ್ಕಳು ಕುಳಿತು ತಂದೆಗೆ ತಿಳಿಸುತ್ತಾರೆ ಅಂದಲ್ಲ, ಮಕ್ಕಳು ಶಿವ ತಂದೆಗೆ ಹೇಳುವುದಿಲ್ಲ ಮನ್ಮನಾಭವ ಎಂದು. ಬಲೆ ಮಕ್ಕಳು ನೀವು ಪರಸ್ಪರದಲ್ಲಿ ಕುಳಿತು ಚರ್ಚೆ ಮಾಡುತ್ತೀರಾ, ಸಲಹೆ ತೆಗೆಯುತ್ತೀರಾ, ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಸಲಹೆ ಕೊಟ್ಟುಕೊಳ್ಳುತ್ತೀರಾ. ಆದರೆ ಏನು ಮೂಲ ಮಹಾಮಂತ್ರವಿದೆ ಅದಂತೂ ತಂದೆಯೇ ಕೊಡುತ್ತಾರೆ. ಗುರುಗಳು ಮಂತ್ರ ಕೊಡುತ್ತಾರೆ. ಈ ಪದ್ಧತಿ ಎಲ್ಲಿಂದ ಬಂದಿತ್ತು? ಈ ತಂದೆ ಏನು ಹೊಸ ಸೃಷ್ಟಿಯನ್ನು ರಚಿಸುವವರಿದ್ದಾರೆ, ಅವರೇ ಮೊಟ್ಟ ಮೊದಲು ಮಂತ್ರ ಕೊಡುತ್ತಾರೆ, ಮನ್ಮನಾಭವ. ಇದರ ಹೆಸರೇ ಆಗಿದೆ ವಶೀಕರಣ ಮಂತ್ರ. ಅಂದರೆ ಅರ್ಥ ಮಾಯೆಯ ಮೇಲೆ ವಿಜಯ ಪಡೆಯುವ ಮಂತ್ರ. ಇದನ್ನು ಯಾರು ಆಂತರಿಕದಲ್ಲಿ ಜಪಿಸುವುದಿಲ್ಲ, ಇದಂತೂ ತಿಳಿಸಲಾಗತ್ತೆ. ತಂದೆ ಅರ್ಥಸಹಿತವಾಗಿ ತಿಳಿಸುತ್ತಾರೆ. ಬಲೆ ಗೀತೆಯಲ್ಲಿದೆ, ಆದರೆ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಇದು ಗೀತೆಯ ಎಪಿಸೋಡ್ ಆಗಿದೆ, ಆದರೆ ಕೇವಲ ಹೆಸರನ್ನು ಪರಿವರ್ತನೆ ಮಾಡಲಾಗಿದೆ. ಎಷ್ಟು ದೊಡ್ಡ ದೊಡ್ಡ ಪುಸ್ತಕ ಅದೆಲ್ಲ ಭಕ್ತಿ ಮಾರ್ಗದಲ್ಲಿ ತಯಾರಾಗತ್ತೆ. ವಾಸ್ತವದಲ್ಲಿ ಇಲ್ಲಂತೂ ಹೋರಲ್ಲಿ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆಯ ಆತ್ಮನಲ್ಲಿ ಜ್ಞಾನವಿದೆ, ತಾವು ಮಕ್ಕಳ ಆತ್ಮ ಜ್ಞಾನ ಧಾರಣೆ ಮಾಡಿಕೊಳ್ಳುತ್ತೆ. ಬಾಕಿ ಕೇವಲ ಸಹಜ ಮಾಡಿ ತಿಳಿಸಲು ಈ ಚಿತ್ರಗಳನ್ನು ತಯಾರು ಮಾಡಿಸಲಾಗಿದೆ.
ತಾವು ಮಕ್ಕಳ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನವಿದೆ, ತಮಗೆ ಗೊತ್ತಿದೆ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಆಗ ಬೇರೆ ಯಾವುದೇ ಖಂಡ ಇರಲಿಲ್ಲ. ನಂತರ ಈ ಖಂಡಗಳೆಲ್ಲ ಆ್ಯಡ್ ಆಯಿತು. ಅದು ಸಹ ಒಂದು ಚಿತ್ರ ಮೂಲೆಯಲ್ಲಿ ಇಡಬೇಕು. ಅಲ್ಲಿ ತಾವು ತೋರಿಸಬೇಕು, ಭಾರತದಲ್ಲಿ ದೇವಿ ದೇವತೆಗಳ ರಾಜ್ಯವಿದ್ದಾಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಈಗಂತೂ ನೋಡಿ ಎಷ್ಟೊಂದು ಧರ್ಮಗಳಿದೆ, ನಂತರ ಇದ್ಯಾವುದೂ ಇರುವುದಿಲ್ಲ. ಇದಾಗಿದೆ ತಂದೆಯ ಪ್ಲ್ಯಾನ್. ಪಾಪ ಅವರಿಗೆ ಎಷ್ಟು ಚಿಂತೆ ಇರುತ್ತೆ ಮನುಷ್ಯರಿಗೆಲ್ಲ, ಅಂದರೆ ಅನೇಕ ಧರ್ಮಗಳಲ್ಲಿ ಹೇಗೆ ಇದನ್ನು ಮುಂದುವರಿಸ್ಬೇಕು, ಇರಿಸ್ಬೇಕು ಅಂತ ಎಷ್ಟೆಲ್ಲ ಚಿಂತೆ ಮಾಡ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದಂತೂ ಬಿಲ್ಕುಲ್ ಸರಿ ಇದೆ, ಬರೆಯಲಾಗಿದೆ. ತಂದೆ ಬಂದು ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡುತ್ತಾರೆ. ಯಾವುದರ ಸ್ಥಾಪನೆ? ಹೊಸ ಪ್ರಪಂಚದ ಸ್ಥಾಪನೆ. ಜಮುನಾ ತಟದಲ್ಲಿ ಈ ಕ್ಯಾಪಿಟಲ್ ದೆಹಲಿ ಇರುತ್ತದೆ. ಅಲ್ಲಿ ಒಂದೇ ಧರ್ಮವಿರುವುದು. ವೃಕ್ಷ ಬಿಲ್ಕುಲ್ ಚಿಕ್ಕದಾಗಿರುತ್ತೆ. ಈ ವೃಕ್ಷದ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ, ಚಕ್ರದ ಜ್ಞಾನವನ್ನು ಕೊಡುತ್ತಾರೆ. ಸತ್ಯಯುಗದಲ್ಲಿ ಒಂದೇ ಭಾಷೆ ಇರುವುದು, ಅಲ್ಲಿ ಬೇರೆ ಭಾಷೆ ಇರುವುದಿಲ್ಲ. ತಾವು ಸಿದ್ಧ ಮಾಡಿ ತಿಳಿಸಬಹುದು. ಒಂದೇ ಭಾರತವಿತ್ತು, ಒಂದೇ ರಾಜ್ಯವಿತ್ತು, ಒಂದೇ ಭಾಷೆ ಇತ್ತು. ಸ್ವರ್ಗದಲ್ಲಿ ಸುಖ ಶಾಂತಿ ಇತ್ತು, ದುಃಖದ ಹೆಸರು ಗುರುತು ಇರಲಿಲ್ಲ. ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವೂ ಇತ್ತು. ಭಾರತ ಹೊಸದಾಗಿತ್ತು, ಆಗ ಆಯುಷ್ಯು ಸಹ ಜಾಸ್ತಿ ಇತ್ತು. ಏಕೆಂದರೆ ಪವಿತ್ರತೆ ಇತ್ತು. ಪವಿತ್ರತೆಯಲ್ಲಿ ಮನುಷ್ಯರು ಆರೋಗ್ಯವಾಗಿ ಇರುತ್ತಾರೆ. ಆ ಪವಿತ್ರತೆಯಲ್ಲಿ ನೋಡಿ ಮನುಷ್ಯರ ಸ್ಥಿತಿ ಗತಿ ಏನಾಗಿದೆ. ಕುಳಿತು ಕುಳಿತಿದ್ದಂತೆಯೇ ಅಕಾಲ ಮೃತ್ಯು ಆಗುವುದು. ಯುವಕರು ಸಹ ಶರೀರ ಬಿಡುತ್ತಾರೆ, ಎಷ್ಟು ದುಃಖವಾಗತ್ತೆ. ಅಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ, ಪೂರ್ತಿ ಏಜು ಬದುಕಿರುತ್ತಾರೆ. ಪೂರ್ತಿ ಮನೆತನದವರೆಗೆ, ಅಂದರೆ ಅರ್ಥ ವೃದ್ಧಾಪ್ಯ ಬರುವವರೆಗೆ ಯಾರೂ ಶರೀರ ಬಿಡುವುದಿಲ್ಲ. ನೀವು ಯಾರಿಗೆ ತಿಳಿಸಿದರೂ ಬುದ್ಧಿಯಲ್ಲಿ ಕೂರಿಸಬೇಕು. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿರಿ. ಅವರೇ ಪತಿತ ಪಾವನ ಆಗಿದ್ದಾರೆ, ಅವರೇ ಸದ್ಗತಿ ದಾತ ಆಗಿದ್ದಾರೆ. ನಿಮ್ಮ ಬಳಿ ಆ ನಕ್ಷೆಯೂ ಸಹ ಇರಬೇಕು, ಆಗ ಸಿದ್ಧ ಮಾಡಿ ತಿಳಿಸಬಹುದು. ಇಂದಿನ ನಕ್ಷೆ ಇದಾಗಿದೆ, ನಾಳೆಯ ನಕ್ಷೆ ಇದಾಗಿದೆ. ಯಾರಾದರೂ ಒಳ್ಳೆಯ ರೀತಿಯಿಂದ ಕೇಳಬಹುದು, ಪೂರ್ತಿ ತಿಳಿಸಬೇಕಾಗತ್ತೆ. ಇದು ಭಾರತ ಅವಿನಾಶಿ ಖಂಡವಾಗಿದೆ. ಯಾವಾಗ ಈ ದೇವಿ ದೇವತೆಗಳ ಧರ್ಮವಿತ್ತು ಆಗ ಮತ್ತಾವ ಧರ್ಮವೂ ಇರಲಿಲ್ಲ.
ಈಗ ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇಲ್ಲ. ಈ ಲಕ್ಷ್ಮೀನಾರಾಯಣ ಎಲ್ಲಿ ಹೋದರೂ ಯಾರಿಗೂ ಗೊತ್ತಿಲ್ಲ. ಇದನ್ನು ತಿಳಿಸುವಂತಹ ಶಕ್ತಿ ಯಾರಲ್ಲಿಯೂ ಇಲ್ಲ. ತಾವು ಮಕ್ಕಳು ಒಳ್ಳೆಯ ರೀತಿ ರಹಸ್ಯಯುಕ್ತರಾಗಿ ತಿಳಿಸಬಹುದು. ಇದರಲ್ಲಿ ತಬ್ಬಿಬ್ಬಾಗುವಂತಹ ಅವಶ್ಯಕತೆ ಇಲ್ಲ. ತಾವೆಲ್ಲವನ್ನೂ ತಿಳಿದುಕೊಂಡಿದ್ದೀರಾ, ಮತ್ತೆ ಅದನ್ನು ರಿಪೀಟ್ ಮಾಡಿ ತಿಳಿಸಬಹುದು. ತಾವು ಯಾರನ್ನೇ ಕೇಳಬಹುದು, ಇವರೆಲ್ಲಿ ಹೋದರು ದೇವಿ ದೇವತೆಗಳು? ನಿಮ್ಮ ಪ್ರಶ್ನೆ ಕೇಳಿ ಅವರು ಚಕಿತರಾಗುತ್ತಾರೆ. ತಾವಂತೂ ನಿಶ್ಚಯದಿಂದ ಹೇಳುತ್ತೀರಾ, ಹೇಗೆ ಇವರು ಸಹ 84 ಜನ್ಮಗಳನ್ನು ಪಡೆದುಕೊಂಡರು. ಬುದ್ಧಿಯಲ್ಲಂತೂ ಇದೆ ಅಲ್ವಾ? ನೀವು ತಕ್ಷಣ ಹೇಳುತ್ತೀರಾ, ಸತ್ಯಯುಗ ಹೊಸ ಪ್ರಪಂಚದಲ್ಲಿ ನಮ್ಮ ರಾಜ್ಯವಿತ್ತು, ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ, ಎಲ್ಲವೂ ಹೊಸದಾಗಿತ್ತು. ಪ್ರತಿಯೊಂದು ವಸ್ತು ಸತೋಪ್ರಧಾನವಾಗಿರುವುದು. ಚಿನ್ನವೂ ಸಹ ಎಷ್ಟು ಅಪಾರವಾಗಿ ಇರುತ್ತೆ, ಎಷ್ಟು ಸಹಜವಾಗಿ ಅದನ್ನು ಹೊರತೆಗೆಯಬಹುದು. ಮತ್ತು ಚಿನ್ನದ ಇಟ್ಟಿಗೆಗಳಿಂದಲೇ ಮನೆಯನ್ನು ನಿರ್ಮಾಣ ಮಾಡಲಾಗತ್ತೆ. ಅಲ್ಲಂತೂ ಎಲ್ಲವೂ ಚಿನ್ನದ್ದೇ ಇರುವುದು, ಗಣಿಗಳೆಲ್ಲ ಹೊಸದಿರತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ಕಾಂಪಿಟೇಷನ್ ಇರುವುದಿಲ್ಲ, ರಿಯಲ್ ಇರುತ್ತೆ, ಎಲ್ಲವೂ ಸಹ ಆರ್ಟಿಫಿಷಿಯಲ್ ಇರೋದಿಲ್ಲ, ರಿಯಲ್ ಇರುತ್ತೆ. ಇಲ್ಲಂತೂ ರಿಯಲ್ಲಿನ ಹೆಸರೇ ಇಲ್ಲ, ಆರ್ಟಿಫಿಷಿಯಲ್ನ ಜೋರು ಎಷ್ಟಿದೆ. ಆದ್ದರಿಂದ ಹೇಳಲಾಗತ್ತೆ, ಸುಳ್ಳಿನ ಮಾಯೆ ಸುಳ್ಳಿನ ಕಾಯೆ, ಪೂರ್ತಿ ಪ್ರಪಂಚವೇ ಸುಳ್ಳು, ಸಂಪತ್ತು ಸಹ ಸುಳ್ಳು. ವಜ್ರ ಮುತ್ತು ಯಾವ ರೀತಿ ತಯಾರು ಮಾಡ್ತಾರೆ, ವಿಧ ವಿಧವಾಗಿ ತಯಾರು ಮಾಡ್ತಾರೆ ಅಂದರೆ ಗೊತ್ತೇ ಆಗೋದಿಲ್ಲ ಅದು ಸುಳ್ಳು ಅಂತ ಹೇಳಿ. ಆ ರೀತಿ ಶೃಂಗರಿಸಿರ್ತಾರೆ. ಇದು ನಿಜಾನ ಸುಳ್ಳ ಅಂತಾನೆ ಗೊತ್ತಾಗೋದಿಲ್ಲ. ಆರ್ಟಿಫಿಷಿಯಲ್ ಇದೆಯಾ ನಿಜವಾಗ್ಲೂ ಇದು ವಜ್ರಗಳ ಅನ್ನುವಂತಹದ್ದು ಗೊತ್ತೇ ಆಗುವುದಿಲ್ಲ. ಯಾವ ರೀತಿ ಇರುತ್ತೆ ಅಂದರೆ ಅದನ್ನು ಗುರುತಿಸ್ಲಿಕ್ಕೂ ಆಗೋದಿಲ್ಲ ಸುಳ್ಳ ನಿಜಾನ ಎಂದು. ಅಲ್ಲಂತೂ ಈ ಸುಳ್ಳಿನ ವಸ್ತುಗಳೇನೂ ಇರುವುದಿಲ್ಲ. ವಿನಾಶ ಆಯಿತೆಂದರೆ ಎಲ್ಲ ಮಣ್ಣಿನಲ್ಲಿ ಹೊರಟು ಹೋಗುತ್ತೆ. ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ವಜ್ರಗಳು ಮನೆಗಳಲ್ಲಿ ಹಾಕ್ತಿರ್ತಾರೆ. ಇದೆಲ್ಲ ಎಲ್ಲಿಂದ ಬರುವುದು, ಯಾರು ಕಟ್ ಮಾಡ್ತಾರೆ? ಇಂಡಿಯಾದಲ್ಲಿಯೂ ಸಹ ಬಹಳಷ್ಟು ಜನ ಎಕ್ಸ್ಪರ್ಟ್ಸ್ ಇದ್ದಾರೆ, ಬುದ್ಧಿವಂತರಿದ್ದಾರೆ. ಮತ್ತು ಅಲ್ಲಂತೂ ಬುದ್ಧಿವಂತರನ್ನ ತಗೊಂಡು ಬರಬೇಕಾಗತ್ತಲ್ವ? ಅಂದರೆ ಇಲ್ಲಿ ಯಾರೆಲ್ಲ ಆ ರೀತಿ ಇರ್ತಾರೆ ಮಹಲುಗಳು ನಿರ್ಮಾಣ ಮಾಡುವಂತಹವರು, ಅವರಲ್ಲಿಯೂ ಬರ್ತಾರೆ ಸತ್ಯಯುಗದಲ್ಲಿ. ಕಿರೀಟ ಅದೆಲ್ಲ ಕೇವಲ ವಜ್ರಗಳಿಂದಲೇ ಮಾಡುವುದಿಲ್ಲ, ಅಲ್ಲಂತೂ ಬಿಲ್ಕುಲ್ ರಿಫೈನ್ ಸತ್ಯವಾದ ವಜ್ರಗಳು ಇರುತ್ತೆ. ಭಾರತದಲ್ಲಿಯೂ ಸಹ ಎಕ್ಸ್ಪರ್ಟ್ಸು ಬಹಳಷ್ಟು ಜನ ಇದ್ದಾರೆ, ಬುದ್ಧಿವಂತರಾಗ್ತಾ ಹೋಗ್ತಾರೆ. ಮತ್ತೆ ಅಲ್ಲಿಯೂ ಕೂಡ ಈ ಬುದ್ಧಿವಂತಿಕೆಯನ್ನು ತಗೊಂಡು ಬರ್ತಾರೆ ಅಲ್ವಾ? ಕಿರೀಟದಲ್ಲಿ ಕೇವಲ ವಜ್ರಗಳನ್ನು ಹಾಕುವುದಿಲ್ಲ, ಬಿಲ್ಕುಲ್ ರಿಫೈನ್ ಸತ್ಯ ವಜ್ರಗಳಿರತ್ತೆ. ಈ ಕರೆಂಟು, ಟೆಲಿಫೋನು, ಮೋಟರು ಇದೆಲ್ಲ ಮೊದಲು ಇರಲಿಲ್ಲ. ಬಾಬರವರು ಈ ಜೀವನದಲ್ಲಿಯೇ ಏನೇನೆಲ್ಲ ನೋಡಿದ್ದಾರೆ. ಬಾಬನ ಈ ಬ್ರಹ್ಮ ಬಾಬರವರು ಇವರ ಲೈಫ್ ಇದ್ದಷ್ಟು ಸಮಯದಲ್ಲಿ ಏನೇನೆಲ್ಲ ಹೊರ ಬಂದಿದೆ, ತಯಾರಾಗಿದೆ. 100 ವರ್ಷಗಳಲ್ಲಿ ಇದೆಲ್ಲ ತಯಾರಾಗಿದೆ, ಕರೆಂಟು, ಮೋಟರು, ಟೆಲಿಫೋನು ಇದೆಲ್ಲ. ಸತ್ಯಯುಗದಲ್ಲಂತೂ ಬಹಳ ಎಕ್ಸ್ಪರ್ಟ್ಸ್ ಇರ್ತಾರೆ, ಇಲ್ಲಿಯವರೆಗೆ ಕಲಿತಾನೇ ಇರ್ತಾರೆ ಅಲ್ವಾ? ಬುದ್ಧಿವಂತ ಆಗ್ತಾನೆ ಹೋಗ್ತಾರೆ. ಇದು ಸಹ ತಾವು ಮಕ್ಕಳಿಗೆ ಸಾಕ್ಷಾತ್ಕಾರ ಮಾಡಿಸಲಾಗತ್ತೆ. ಅಲ್ಲಿ ಹೆಲಿಕಾಪ್ಟರು ಬಹಳ ಪ್ರೂಫುಲ್ ಇರುತ್ತೆ, ಫುಲ್ ಪ್ರೂಫ್ ಇರುತ್ತೆ. ಮಕ್ಕಳು ಸಹ ಬಹಳ ಸತೋ ಪ್ರಧಾನ, ಬುದ್ಧಿವಂತರಿರ್ತಾರೆ, ಚುರುಕು ಬುದ್ಧಿ ಉಳ್ಳವರಿರ್ತಾರೆ. ಮುಂದೆ ಹೋಗ್ತಾ ನಿಮಗೆ ಎಲ್ಲ ಸಾಕ್ಷಾತ್ಕಾರ ಆಗುವುದು. ಹೇಗೆ ನಮ್ಮ ದೇಶದ ಸಮೀಪ ಬರ್ತಾ ಹೋಗ್ತೀವಿ ಅಷ್ಟು ಕಾಣಿಸುತ್ತೆ ಅಲ್ವಾ, ವೃಕ್ಷ ಕಾಣಿಸುತ್ತೆ ಅಲ್ವಾ? ಆಂತರಿಕದಲ್ಲಿ ಖುಷಿಯಾಗತ್ತೆ, ಈಗ ನಮ್ಮ ಮನೆ ಬಂತು ಎಂದು, ಈಗ ನಾವು ಬಂದು ತಲುಪೋದೆವು ಎಂದು ಗೊತ್ತಾಗತ್ತೆ. ಅಂತಿಮದಲ್ಲಿ ನಿಮಗೆ ಎಲ್ಲ ಸಾಕ್ಷಾತ್ಕಾರವಾಗುವುದು. ಮಕ್ಕಳು ತಿಳಿದುಕೊಳ್ಳುತ್ತೀರಾ, ಪ್ರಿಯಾತಿ ಪ್ರಿಯವಾಗಿರುವವರು ತಂದೆಯಾಗಿದ್ದಾರೆ, ಅವರು ಸುಪ್ರೀಂ ಆತ್ಮ ಪರಮಾತ್ಮ ಆಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ತಾವು ಸಹ ನೆನಪು ಮಾಡುತ್ತಿದ್ದೀರಿ ಅಲ್ವಾ ಪರಮಾತ್ಮನನ್ನ. ಆದರೆ ಗೊತ್ತಿರಲಿಲ್ಲ ಪರಮಾತ್ಮ ಯಾರು, ಚಿಕ್ಕವರಿದ್ದಾರಾ ದೊಡ್ಡವರಿದ್ದಾರಾ ಏನೂ ಗೊತ್ತಿರಲಿಲ್ಲ. ಗಾಯನವೂ ಮಾಡ್ತಾ ಇದ್ವಿ, ಹೊಳೆಯುವ ನಕ್ಷತ್ರ ಭ್ರುಕುಟಿಯ ಮಧ್ಯದಲ್ಲಿ ಎಂದು. ಅವಶ್ಯವಾಗಿ ಬಿಂದುವಿನಂತೆಯೇ ಇರಬಹುದು ಅಲ್ವಾ? ತಂದೆಗೆ ಹೇಳಲಾಗತ್ತೆ ಸುಪ್ರೀಂ ಸೋಲ್ ಅಂದರೆ ಪರಮಾತ್ಮ. ಅವರಲ್ಲಿ ಎಲ್ಲ ವಿಶೇಷತೆಗಳು ಶಕ್ತಿಗಳು ಇವೆ, ಜ್ಞಾನ ಸಾಗರ ಆಗಿದ್ದಾರೆ ಅಂದಾಗ ಯಾವ ಜ್ಞಾನವನ್ನು ನಾವು ಮಕ್ಕಳಿಗೆ ಕೊಡುತ್ತಾರೆ? ಅವರಂತೂ ಯಾವಾಗ ತಿಳಿಸ್ತಾರೆ ಆಗ ಗೊತ್ತಾಗತ್ತೆ. ತಾವು ಸಹ ಮೊದಲು ತಿಳ್ಕೊಂಡಿದ್ರೇನು? ಇಲ್ಲ, ಕೇವಲ ಭಕ್ತಿಯನ್ನು ತಿಳಿದುಕೊಂಡಿದ್ದೀರಿ. ಈಗ ತಿಳ್ಕೊಂಡಿದ್ದೀರಾ ಅಂದಾಗ ಆಶ್ಚರ್ಯ, ಅದ್ಭುತ ಅನ್ಸತ್ತಲ್ವ? ಆತ್ಮರನ್ನು ಸಹ ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ ಅಂದಾಗ ತಂದೆಯನ್ನು ಸಹ ಎಲ್ಲರೂ ಮರೆತಿದ್ದಾರೆ. ಡ್ರಾಮದಲ್ಲಿ ಪಾತ್ರವೇ ಈ ರೀತಿ ಇದೆ. ಯಾರು ವಿಶ್ವಕ್ಕೆ ಮಾಲೀಕರಾಗ್ತಾರೆ, ಶ್ರೀಕೃಷ್ಣನ ಹೆಸರನ್ನ ಹಾಕಿದ್ದಾರೆ, ಮತ್ತೆ ಮಾಲೀಕರನ್ನಾಗಿ ಮಾಡುವಂತಹ ಶಿವ ತಂದೆಯ ಹೆಸರನ್ನೇ ಮಾಯ ಮಾಡಿದ್ದಾರೆ. ಮಕ್ಕಳನ್ನ ತಂದೆ ವಿನಾಶ ಮಾಡುತ್ತಾರೆಯೇ? ಇಲ್ಲ, ಇದೆಲ್ಲ ಡ್ರಾಮದಲ್ಲಿ ಪಾತ್ರವಿದೆ. ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಹಳೆಯ ಪ್ರಪಂಚದ ವಿನಾಶಕ್ಕಾಗಿ ಪ್ರಾಕೃತಿಕ ವಿಕೋಪಗಳೆಲ್ಲ ಲೇಬರ್ಸ್ ಆಗಿವೆ. ಎಷ್ಟು ಜಬರ್ದಸ್ತ್ ಲೇಬರ್ಸು! ಈ ರೀತಿಯಲ್ಲ ಅದಕ್ಕೆಲ್ಲ ತಂದೆಯ ಮಾರ್ಗದರ್ಶನ ವಿನಾಶಕ್ಕಾಗಿ ಸಿಗತ್ತೆ ಎಂದಲ್ಲ. ಬಾಬಾ ಡೈರೆಕ್ಷನ್ ಕೊಡಲ್ಲ ಪ್ರಕೃತಿಗೆ ವಿನಾಶ ಮಾಡಿ ಎಂದು.
ಬಾಬಾ ಹೇಳ್ತಾರೆ, ಬಿರುಗಾಳಿ ಬರತ್ತೆ, ಬರಗಾಲ ಬರತ್ತೆ, ಮತ್ತೆ ಪ್ರವಾಹ ಬರತ್ತೆ. ಇದೆಲ್ಲ ಭಗವಂತ ಹೇಳಲ್ಲ ಮಾಡಿ ಎಂದು. ಭಗವಂತ ಹೇಳ್ತಾರೇನು ಈ ರೀತಿ ಮಾಡಿ ಎಂದು? ಎಂದಿಗೂ ಇಲ್ಲ. ಇದೆಲ್ಲ ಡ್ರಾಮದಲ್ಲಿ ನಿಗದಿಯಾಗಿದೆ. ತಂದೆ ಹೇಳುವುದಿಲ್ಲ ಬಾಂಬ್ಸ್ ತಯಾರು ಮಾಡಿ ಎಂದು. ಇದೆಲ್ಲ ರಾವಣನ ಮತವಾಗಿದೆ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ರಾವಣನ ರಾಜ್ಯ ಅಂದಾಗ ಅಸುರಿ ಬುದ್ಧಿ ಉಳ್ಳವರಾಗಿದ್ದಾರೆ. ಎಷ್ಟು ಜನ ಶರೀರ ಬಿಡುತ್ತಿರುತ್ತಾರೆ, ಕೊನೆಯಲ್ಲಿ ಎಲ್ಲ ಸುಟ್ಟು ಹೋಗುವುದು. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಇದು ಪುನರಾವರ್ತನೆ ಆಗುತ್ತಿರುತ್ತೆ. ಬಾಕಿ ಈ ರೀತಿ ಎಲ್ಲ ಶಂಕರನ ಕಣ್ಣು ತೆರೆಯುವುದರಿಂದ ವಿನಾಶ ಆಗತ್ತೆ. ಇದಕ್ಕೆ ಗಾಡ್ಲಿ ಕ್ಯಾಲಮಿಟೀಸ್ ಎಂದು ಹೇಳುವುದಿಲ್ಲ, ಈಶ್ವರಿಯ ವಿಕೋಪ ಎಂದು ಹೇಳುವುದಿಲ್ಲ. ಇದೆಲ್ಲ ನ್ಯಾಚುರಲ್ ಆಗಿ ಆಗತ್ತೆ. ಈಗ ತಂದೆ ತಾವು ಮಕ್ಕಳಿಗೆ ಶ್ರೇಷ್ಠ ಮತವನ್ನು ಕೊಡುತ್ತಿದ್ದಾರೆ. ಯಾರಿಗೂ ದುಃಖ ಕೊಡುವ ಮಾತೇ ಇಲ್ಲ. ತಂದೆಯಂತೂ ಸುಖದ ದಾರಿಯನ್ನು ತೋರಿಸುವವರಾಗಿದ್ದಾರೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಮನೆ ಹಳೆಯದು ಆಗಲೇಬೇಕು. ತಂದೆ ಹೇಳುತ್ತಾರೆ, ಇದು ಪೂರ್ತಿ ಹಳೆಯ ಪ್ರಪಂಚ ಹಳೆಯದಾಗಿದೆ, ಇದು ವಿನಾಶವಾಗಲೇಬೇಕಾಗಿದೆ. ಪರಸ್ಪರದಲ್ಲಿ ಜಗಳ, ಕಲಹ, ಯುದ್ಧ ನೋಡಿ ಹೇಗೆ ಮಾಡ್ಕೊಳ್ತಾರೆ. ಆಸುರಿ ಬುದ್ಧಿ ಅಲ್ವಾ? ಯಾವಾಗ ಈಶ್ವರೀಯ ಬುದ್ಧಿ ಉಳ್ಳವರಾಗಿರುತ್ತಾರೆ ಆಗ ಯಾರನ್ನು ಸಾಯಿಸುವ ಮಾತೇ ಇರುವುದಿಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ಎಲ್ಲರಿಗೂ ತಂದೆಯಾಗಿದ್ದೇನೆ, ಎಲ್ಲರ ಮೇಲೆ ನನಗೆ ಪ್ರೀತಿ ಇದೆ. ಬಾಬಾ ನೋಡುತ್ತಾರೆ ಇಲ್ಲಿ, ಮತ್ತೆ ಅನ್ಯ ಮಕ್ಕಳ ಕಡೆ ದೃಷ್ಟಿ ಹೋಗುತ್ತೆ. ಯಾರು ತಂದೆಯನ್ನ ಬಹಳ ಪ್ರೇಮದಿಂದ ನೆನಪು ಮಾಡುತ್ತಾರೆ, ಸರ್ವಿಸ್ ಮಾಡುತ್ತಾರೆ, ಅಂತಹ ಮಕ್ಕಳ ಕಡೆ ತಂದೆಯ ಗಮನ ಹೋಗುತ್ತೆ. ಇಲ್ಲಿ ಕುಳಿತಿದ್ದಂತೆಯೇ ತಂದೆಯ ದೃಷ್ಟಿ ಸರ್ವಿಸಬಲ್ ಮಕ್ಕಳ ಕಡೆ ಹೋಗುತ್ತೆ. ಕೆಲವೊಮ್ಮೆ ದೆಹರಾದೂನ್, ಕೆಲವೊಮ್ಮೆ ಮೇರಠ್, ಕೆಲವು ಸಲ ದೆಹಲಿ, ಈ ರೀತಿ ಯಾವ ಮಕ್ಕಳು ನನ್ನನ್ನು ನೆನಪು ಮಾಡ್ತಾರೆ, ನಾನು ಸಹ ಅಂತಹ ಮಕ್ಕಳನ್ನು ನೆನಪು ಮಾಡುತ್ತೇನೆ ಬಾಬಾ ಹೇಳುತ್ತಾರೆ. ಯಾರು ನನ್ನನ್ನು ನೆನಪು ಮಾಡುವುದಿಲ್ಲ, ಆದರೂ ಸಹ ನಾನು ಎಲ್ಲರನ್ನೂ ನೆನಪು ಮಾಡುತ್ತೇನೆ, ಏಕೆಂದರೆ ಎಲ್ಲರನ್ನೂ ನಾನು ಕರೆದುಕೊಂಡು ಹೋಗಬೇಕು ಅಲ್ವಾ? ಯಾರು ನನ್ನ ಮೂಲಕ ಸೃಷ್ಟಿಚಕ್ರದ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ ನಂಬರ್ ವಾರಾಗಿ, ಅವರು ಸಹ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತಾರೆ ನಂಬರ್ ವಾರಾಗಿ. ಇದು ಬೇಹದ್ದಿನ ಮಾತಾಗಿದೆ. ಆ ಟೀಚರ್ಸ್ ಎಲ್ಲ ಲೌಕಿಕದಲ್ಲಿ ಹದ್ದಿನವರು ಇರುತ್ತಾರೆ, ಇವರು ಬೇಹದ್ದಿನವರ ಆಗಿದ್ದಾರೆ.
ಅಂದಾಗ ಮಕ್ಕಳ ಆಂತರಿಕದಲ್ಲಿ ಎಷ್ಟು ಖುಷಿ ಆಗಬೇಕು. ತಂದೆ ಹೇಳುತ್ತಾರೆ, ಎಲ್ಲರ ಪಾತ್ರ ಒಂದೇ ಸಮಾನವಿರಲು ಸಾಧ್ಯವಿಲ್ಲ. ಇವರ ಪಾತ್ರ ಈ ರೀತಿ ಇತ್ತು, ಆದರೆ ಫಾಲೋ ಮಾಡುವಂತಹವರು ಕೋಟಿಯಲ್ಲೂ ಕೆಲವರಷ್ಟೇ ತಯಾರಾಗುತ್ತಾರೆ. ಹೇಳ್ತಾರೆ ಬಾಬಾ, ನಾವು 7 ದಿನದ ಮಗುವಾಗಿದ್ದೇವೆ, 1 ದಿನದ ಮಗುವಾಗಿದ್ದೇವೆ ಎಂದು. ಅಂದಾಗ ಚಿಕ್ಕ ಮಕ್ಕಳೇ ಆದರೂ ಅಲ್ವಾ? ತಂದೆ ಪ್ರತಿ ಮಾತನ್ನು ತಿಳಿಸುತ್ತಿರುತ್ತಾರೆ. ನದಿಯನ್ನು ಸಹ ಪಾರು ಮಾಡಿ ಬಂದಿದ್ದೀರಾ ಅಲ್ವಾ? ಬಾಬಾ ಬಂದಿರುವುದರಿಂದಲೇ ಜ್ಞಾನ ಪ್ರಾರಂಭವಾಯಿತು. ಅಂದಾಗ ಶಿವ ತಂದೆಗೆ ಎಷ್ಟು ಮಹಿಮೆ ಇದೆ. ಗೀತೆಯ ಅಧ್ಯಾಯವನ್ನ ನೀವು ಜನ್ಮ ಜನ್ಮಾಂತರದಿಂದ ಎಷ್ಟು ಬಾರಿ ಮಾಡ್ತಾ ಬಂದಿದ್ದೀರಾ. ವ್ಯತ್ಯಾಸ ನೋಡಿ ಎಷ್ಟಿದೆ. ಎಲ್ಲಿ ಕೃಷ್ಣ ಭಗವಾನು ವಾಚ, ಎಲ್ಲಿ ಶಿವ ಭಗವಾನು ವಾಚ. ಹಗಲು ರಾತ್ರಿಯ ಅಂತರವಿದೆ. ನಿಮ್ಮ ಬುದ್ಧಿಯಲ್ಲಿ ಈಗ ಸತ್ಯ ಖಂಡದಲ್ಲಿದ್ದೇವೆ, ಸುಖವೂ ಸಹ ಬಹಳ ನೋಡಿದ್ದೇವೆ ಎಂಬುದು ಇದೆ. ಮುಕ್ಕಾಲು ಭಾಗ ಸುಖವನ್ನ ನೋಡುತ್ತೀರಾ. ತಂದೆ ಡ್ರಾಮಾವನ್ನ ಸುಖಕ್ಕಾಗಿ ತಯಾರು ಮಾಡಿದ್ದಾರೆ, ದುಃಖಕ್ಕಾಗಿ ಅಲ್ಲ. ಇದೆಲ್ಲ ದುಃಖ ನಂತರ ತಯಾರು ಆಗತ್ತೆ, ನಂತರ ನಿಮಗೆ ದುಃಖ ಸಿಗತ್ತೆ. ಯುದ್ಧಗಳು ಸಹ ಅಷ್ಟು ಬೇಗ ಆಗುವುದಿಲ್ಲ. ನಿಮಗೆ ತುಂಬ ಸುಖ ಸಿಗುವುದು. ಅರ್ಧ ಅರ್ಧ ಅಂತ ಹೇಳಿದ್ರು ಮಜಾ ಬರುವುದಿಲ್ಲ. 3500 ವರ್ಷಗಳ ಕಾಲ ಯಾವುದು ಯುದ್ಧ ಇರುವುದಿಲ್ಲ, ಕಾಯಿಲೆಯೂ ಬರುವುದಿಲ್ಲ. ಅರ್ಧ ಕಲ್ಪ ಅಲ್ಲ, 3500 ವರ್ಷಗಳ ಕಾಲ ಕಾಯಿಲೆನೂ ಬರಲ್ಲ, ಯುದ್ಧನೂ ಆಗಲ್ಲ. ಇಲ್ಲಂತೂ ನೋಡಿ ಕಾಯಿಲೆಗಳ ಹಿಂದೆ ಕಾಯಿಲೆಗಳು ಬರ್ತಾನೆ ಇರತ್ತೆ. ಸತ್ಯಯುಗದಲ್ಲಿ ಈ ರೀತಿ ಆ ದವಸ ಧಾನ್ಯಗಳನ್ನು ತಿನ್ನುವಂತಹ ಹುಳಗಳು ಇರುವುದಿಲ್ಲ. ಆದ್ದರಿಂದ ಅದರ ಹೆಸರೇ ಆಗಿದೆ ಸ್ವರ್ಗ. ಅಂದಾಗ ವಿಶ್ವದ ನಕ್ಷೆಯನ್ನು ಸಹ ತಾವು ತೋರಿಸಬೇಕು, ಆಗ ಅನ್ಯರು ತಿಳಿದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಭಾರತ ಈ ರೀತಿ ಇತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಕೇವಲ ನಂಬರ್ ವಾರ್ ಧರ್ಮ ಸ್ಥಾಪನೆ ಮಾಡುವವರು ಬರುತ್ತಾರೆ. ಅನಂತರ ನಂಬರ್ ವಾರಾಗಿ ಧರ್ಮ ಸ್ಥಾಪನೆ ಮಾಡುವವರು ಬರುತ್ತಾರೆ. ಈಗ ತಾವು ಮಕ್ಕಳಿಗೆ ವಿಶ್ವದ ಭೂಗೋಳ ಚರಿತ್ರೆಯ ಬಗ್ಗೆ ಗೊತ್ತಿದೆ. ನಿಮ್ಮ ವಿನಃ ಬಾಕಿ ಎಲ್ಲರೂ ಹೇಳುತ್ತಾರೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು, ನಾವು ತಂದೆಯನ್ನ ತಿಳಿದುಕೊಂಡಿಲ್ಲ ಎಂದು. ಮತ್ತೆ ಹೇಳ್ತಾರೆ ಭಗವಂತನ ನಾಮ ರೂಪ ದೇಶ ಕಾಲವೇ ಇಲ್ಲ ಎಂದು. ನಾಮರೂಪವೇ ಇಲ್ಲವೆಂದರೆ ಯಾವುದೇ ದೇಶವೂ ಇರಲು ಸಾಧ್ಯವಿಲ್ಲ, ಏನನ್ನೂ ತಿಳಿದುಕೊಂಡಿಲ್ಲ. ಈಗ ತಂದೆ ತನ್ನ ಯಥಾರ್ಥ ಪರಿಚಯವನ್ನು ತಾವು ಮಕ್ಕಳಿಗೆ ಕೊಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಅಪಾರ ಖುಷಿಯಲ್ಲಿ ಇರಲು ಬೇಹದ್ದಿನ ತಂದೆ ಯಾವ ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ ಅದನ್ನು ಸ್ಮರಣೆ ಮಾಡಬೇಕು ಮತ್ತು ತಂದೆಯನ್ನು ಫಾಲೋ ಮಾಡುತ್ತಾ ನಡೆಯಬೇಕು. ಎರಡನೆಯದು, ಸದಾ ಆರೋಗ್ಯವಾಗಿ ಇರಲು ಪವಿತ್ರತೆಯನ್ನು ತಮ್ಮದಾಗಿಸಿಕೊಳ್ಳಬೇಕು. ಪವಿತ್ರತೆಯ ಆಧಾರದಿಂದ ಆರೋಗ್ಯ, ಐಶ್ವರ್ಯ, ಸಂತೋಷದ ಆಸ್ತಿಯನ್ನು ತಂದೆಯಿಂದ ಪಡೆಯಬೇಕು. ವರದಾನ, ಸರ್ವ ಪ್ರಾಪ್ತಿಗಳನ್ನು ಸ್ಮೃತಿಯಲ್ಲಿ ಇಮರ್ಜಿಟ್ಟುಕೊಂಡು ಸದಾ ಸಂಪನ್ನರಾಗಿರುವಂತಹ ಸಂತುಷ್ಟ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗದಲ್ಲಿ ಬಾಪ್ದಾದರವರ ಮೂಲಕ ಏನೆಲ್ಲ ಪ್ರಾಪ್ತಿಗಳಾಗಿವೆ ಅದರ ಸ್ಮೃತಿ ಇಮರ್ಜ್ ರೂಪದಲ್ಲಿ ಇರಬೇಕು. ಅಂದಾಗ ಪ್ರಾಪ್ತಿಗಳ ಖುಷಿ ಎಂದಿಗೂ ಮೇಲೆ ಕೆಳಗೆ ಅಲ್ಚಲ್ನಲ್ಲಿ ತರುವುದಿಲ್ಲ, ಸದಾ ಅಚಲವಾಗಿ ಇರುತ್ತೀರಾ. ಸಂಪನ್ನತೆ ಅಚಲರನ್ನಾಗಿ ಮಾಡುತ್ತದೆ, ಅಲ್ಚಲ್ನಿಂದ ಬಿಡಿಸುತ್ತದೆ. ಯಾರು ಸರ್ವ ಪ್ರಾಪ್ತಿಗಳಿಂದ ಸಂಪನ್ನವಾಗಿರುತ್ತಾರೆ ಅವರು ಸದಾ ರಾಜಿಯಾಗಿರುತ್ತಾರೆ, ಸದಾ ಸಂತುಷ್ಟರಾಗಿ ಇರುತ್ತಾರೆ. ಸಂತುಷ್ಟತೆ ಎಲ್ಲದಕ್ಕಿಂತ ದೊಡ್ಡ ಖಜಾನೆಯಾಗಿದೆ. ಯಾರ ಬಳಿ ಸಂತುಷ್ಟತೆ ಇರುತ್ತೆ ಅವರ ಬಳಿ ಎಲ್ಲವೂ ಇರುತ್ತದೆ. ಅವರು ಇದೇ ಹಾಡನ್ನು ಹಾಡುತ್ತಿರುತ್ತಾರೆ, ಏನನ್ನು ಪಡೆಯಬೇಕಾಗಿತ್ತು ಅದನ್ನು ಪಡೆದುಕೊಂಡೆವು ಎಂದು. ಸ್ಲೋಗನ್, ಪ್ರೀತಿಯ ಉಯ್ಯಾಲೆಯಲ್ಲಿ ಕುಳಿತುಕೊಂಡಾಗ ಪರಿಶ್ರಮ ತನ್ನಷ್ಟಕ್ಕೆ ತಾನೇ ಬಿಟ್ಟು ಹೋಗುವುದು. ಪರಿಶ್ರಮದಿಂದ ಮುಕ್ತರಾಗುತ್ತೇವೆ. ಅವ್ಯಕ್ತ ಇಶಾರೆ, ಎಷ್ಟೆಷ್ಟು ಈಗ ತನು, ಮನ, ಧನ ಮತ್ತು ಸಮಯವನ್ನು ತೊಡಗಿಸುತ್ತೀರಾ, ಅದರಿಂದ ಮನಸ್ಸ ಶಕ್ತಿಗಳ ಮೂಲಕ ಸೇವೆ ಮಾಡುವುದರಿಂದ ಬಹಳ ಸ್ವಲ್ಪ ಸಮಯದಲ್ಲಿ ಸಫಲತೆ ಜಾಸ್ತಿ ಸಿಗತ್ತೆ. ಹೀಗೇನೆಲ್ಲ ತೊಡಗಿಸ್ತಾ ಇದ್ದೀವಿ, ಸಮಯ, ತನು, ಮನ, ಧನ ಎಲ್ಲ, ಅದಕ್ಕಿಂತಲೂ ಮನಸ್ಸ ಶಕ್ತಿಗಳ ಮೂಲಕ ಸೇವೆ ಮಾಡುವುದರಿಂದ ಬಹಳ ಸ್ವಲ್ಪ ಸಮಯದಲ್ಲಿ ಸಫಲತೆ ಹೆಚ್ಚು ಸಿಗತ್ತೆ. ಈಗ ಏನು ತಮ್ಮ ಪ್ರತಿ ಕೆಲವೊಮ್ಮೆ ಪರಿಶ್ರಮ ಪಡಬೇಕಾಗತ್ತೆ. ತಮ್ಮ ನೇಚರನ್ನು ಪರಿವರ್ತನೆ ಮಾಡಿಕೊಳ್ಳಲು, ಸಂಘಟನೆಯಲ್ಲಿ ನಡೆಯಲು, ಸೇವೆಯಲ್ಲಿ ಸಫಲತೆ ಪಡೆಯಲು ಕೆಲವೊಮ್ಮೆ ಕಡಿಮೆ ನೋಡಿಬಿಟ್ಟು ದಿಲ್ ಶಿಕಸ್ತಾಗ್ಬಿಡ್ತೀರ. ಇದೆಲ್ಲವೂ ಕೂಡ ಸಮಾಪ್ತಿಯಾಗುವುದು. ಓಂ ಶಾಂತಿ.